ಶ್ರೀನಿವಾಸ. ಕರಿಸೋ ಧಿಕ್ಕರಿಸೋ ಆದರಿಸೋ ಹೇಗಾದರೂ ಬರುವೆ, ನಿನ್ನಡಿಗೆ ನಾ ಬರುವೆ, ನಾ ಬರುವೆ, ನಾ ಬರುವೆ, ನಾ ಬರುವೆ. ತಿರುಮಲೇಶನೆ ನಿನ್ನ ಪದ ಸಂದರ್ಶನವು ಎಲ್ಲದಲೆ ಇಂದಿಗೆ ವರ್ಷ ಸಂಪೂರ್ತಾಯ್ತು ಮನ ಎದ್ದರಿದು ನಿನಗೆರಗುತ್ತಿದೆ ಮನ ಕರಿಸೋ ಧಿಕ್ಕರಿಸೋ ಆದರಿಸೋ ಹೇಗಾದರೂ ಬರುವೆ, ನಿನ್ನಡಿಗೆ ನಾ ಬರುವೆ, ನಾ ಬರುವೆ, ನಾ ಬರುವೆ, ನಾ ಬರುವೆ. ಪಿಡಿದು ತಾಳಗಳ ತಮ್ಮಡಿಗಳೊಳಗೆ ಗೆಜ್ಜೆ ಕಟ್ಟಿ, ಗೆಜ್ಜೆ ಕಟ್ಟಿ ಆರ್ಭಟಿಸಿ ಮನಮೂಟಿ. ಪಿಡಿದು ತಾಳಗಳ ತಮ್ಮಡಿಗಳೊಳಗೆ ಗೆಜ್ಜೆ ಕಟ್ಟಿ, ಗೆಜ್ಜೆ ಕಟ್ಟಿ ಆರ್ಭಟಿಸಿ ಮನಮೂಟಿ. ಜಡಿಗರಿಯ ಶುಕ ಬಾಷ್ಪ ಪುಲ್ಕ ಶವಡಲ ಗಂಟಲ ಬಿಗಿದು ಮೃದು ತೊದಲ್ ನುಡಿಗಳನ್ನು ನುಡಿಸುವರೆ ಕಾಣದೆ ಒಡವುತಿವೆಯನ್ನ ಕಂಗಳಿ ಕೊನೆ ಕರಿಸೋ ಧಿಕ್ಕರಿಸೋ ಆದರಿಸೋ ಹೇಗಾದರೂ ಬರುವೆ, ನಿನ್ನಡಿಗೆ ನಾ ಬರುವೆ, ನಾ ಬರುವೆ, ನಾ ಬರುವೆ, ನಾ ಬರುವೆ. ದೂರ್ವಾದಿಗಳು ನಿನ್ನ ಸರ್ವೋತ್ತಮತವ ಧಿಕ್ಕರಿಸೇ, ಧಿಕ್ಕರಿಸೇ ದುರ್ಮತವ ಕಿಕ್ಕರಿಸೇ. ದೂರ್ವಾದಿಗಳು ನಿನ್ನ ಸರ್ವೋತ್ತಮತವ ಧಿಕ್ಕರಿಸೇ, ಧಿಕ್ಕರಿಸೇ ದುರ್ಮತವ ಕಿಕ್ಕರಿಸೇ. ಹರಿಯೇ ನೀ ಸರ್ವೋತ್ತಮನು ಎಂದರಿದುಡಂಗುರ ಹೈಸಿ ಸಾರುವ ಪರಮ ಭಾಗವತಂಗ್ರಿ ಪಂಶಕ್ಕೆ ತ್ವರಬಡಿಸುತ್ತಿದೆಯನ್ನ ಈಸಿರ ಕರಿಸೋ ಧಿಕ್ಕರಿಸೋ ಆದರಿಸೋ ಹೇಗಾದರೂ ಬರುವೆ, ನಿನ್ನಡಿಗೆ ನಾ ಬರುವೆ, ನಾ ಬರುವೆ, ನಾ ಬರುವೆ, ನಾ ಬರುವೆ.
ಬಗೆ ಬಗೆ ರತುನಗಳ್ ಬಿಗಿದ ವಾಹನಗಳ ನೇರಿ, ರಥವೇರಿ ಊದಿಸಲು ತುತೂರಿ. ಬಗೆ ಬಗೆ ರತುನಗಳ್ ಬಿಗಿದ ವಾಹನಗಳ ನೇರಿ, ರಥವೇರಿ ಊದಿಸಲು ತುತೂರಿ. ಹಗಲು ಪಂಜಿನ ಬೆಳಕಿನಲ್ಲಿ ಜಗಿ ಜಗಿ ಪಹಾರಾವಳಿಯ ಬಿಳಿ ಛತ್ರಿಗಳ ನೆರಳಲಿ ಬರುವ ಚಲುವ ಚೆನ್ನಿಗನೆ ವೇಣುಗೋಪಾಲ ವಿಠಲನೆ ಕರಿಸೋ ಧಿಕ್ಕರಿಸೋ ಆದರಿಸೋ ಹೇಗಾದರೂ ಬರುವೆ, ನಿನ್ನಡಿಗೆ ನಾ ಬರುವೆ, ನಾ ಬರುವೆ, ನಾ ಬರುವೆ, ನಾ ಬರುವೆ. ತಿರುಮಲೇಶನೆ ನಿನ್ನ ಪದ ಸಂದರ್ಶನವು ಇಲ್ಲದಲೆ ಇಂದಿಗೆ ವರ್ಷ ಸಂಪೂರ್ತಾಯ್ತು ಮನ ಎದ್ದರಿದು ನಿನಗೆರಗುತ್ತಿದೆ ಮನ. ಕರಿಸೋ ಧಿಕ್ಕರಿಸೋ ಆದರಿಸೋ ಹೇಗಾದರೂ ಬರುವೆ, ನಿನ್ನಡಿಗೆ ನಾ ಬರುವೆ, ನಾ ಬರುವೆ, ನಾ ಬರುವೆ, ನಾ ಬರುವೆ, ನಾ ಬರುವೆ.